ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಅಡುಗೆ ಮನೆಗೆ ಬೇಕಾಗಿರುವಂತಹ ಒಂದು ಟಿಪ್ಸನ್ನು ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೆಲ್ಲರ ಮನೆಗಳಲ್ಲೂ ನಾವು ಕುಕ್ಕರನ್ನು ಯೂಸ್ ಮಾಡೇ ಮಾಡ್ತೀವಲ್ವ? ಎವ್ರಿ ಡೇ ನಮಗೆ ಕುಕ್ಕರ್ ಬೇಕೇ ಬೇಕು. ಕೆಲವು ಸಲ ಏನಾಗುತ್ತೆ ಅಂದರೆ ಈ ಗ್ಯಾಸ್ಕೆಟ್ಟು ಡ್ರೈ ಆಗುತ್ತೆ. ಕುಕ್ಕರನ್ನು ನಾವು ಯೂಸ್ ಮಾಡುವಾಗ ನೀರೆಲ್ಲ ಆಚೆ ಬರುತ್ತೆ, ಮತ್ತು ಏರ್ ಆಚೆ ಹೋಗುತ್ತೆ, ಮತ್ತು ವಿಜಲ್ ಆಗಲ್ಲ. ಎಷ್ಟೋ ಸಲ ನಾವು ವರ್ಷಗಟ್ಟಲೆ ಕುಕ್ಕರನ್ನು ಯೂಸ್ ಮಾಡಲ್ಲ. ಏನೋ ಫಂಕ್ಷನ್ ಇರುತ್ತೆ, ಇಲ್ಲ ಯಾರೋ ಯಾರೋ ಗೆಸ್ಟ್ ಬಂದಿರ್ತಾರೆ, ಈ ಗ್ಯಾಸ್ಕೆಟ್ಗಳೆಲ್ಲ ಡ್ರೈ ಆಗಿಬಿಟ್ಟು ಆ ಕುಕ್ಕರನ್ನೇ ಯೂಸ್ ಮಾಡೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ ಇರುತ್ತೆ. ಆವಾಗ ಏನು ಮಾಡ್ಕೋಬಹುದು? ಇದಕ್ಕೆಲ್ಲ ಒಂದು ಸುಲಭವಾದ ದಾರಿ ಇದೆ. ಇದನ್ನು ಮಾಡೋದ್ರಿಂದ ನಿಮ್ಮ ಗ್ಯಾಸ್ಕೆಟ್ಟನ್ನು ಚೆನ್ನಾಗಾಗತ್ತೆ, ಹಾಗೆ ಅದನ್ನು ನೀವು ಮತ್ತೆ ಯೂಸ್ ಮಾಡ್ಬೋದು. ಬನ್ನಿ, ನಾನು ನಿಮಗೆ ಏನು ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಅಗಲವಾದ ಪಾತ್ರೆಯಲ್ಲಿ ನೀರನ್ನು ನೀವು ಬಿಸಿ ಮಾಡ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ನಿಮ್ಮ ಗ್ಯಾಸ್ ಕಟ್ಟುಗಳೆಲ್ಲ ಇರುತ್ತಲ್ಲ, ಆ ಗ್ಯಾಸ್ ಕಟ್ಟುಗಳನ್ನು ಈ ಬಿಸಿ ನೀರಲ್ಲಿ ಈ ಥರ ಹಾಕಿಬಿಡಿ. ಹಾಕ್ಬಿಟ್ಟು ಒಂದು 15 ಮಿನಿಟ್ಸ್ ಬಿಟ್ಟು ನೋಡಿ, ನಿಮಗೆ ಸ್ವಲ್ಪ ಸಾಫ್ಟ್ ಇದೆ ಅಂತ ಅನಿಸಿದ್ರೆ ಓಕೆ. ಅದನ್ನು ಈ ಬಿಸಿ ನೀರು ಇರುತ್ತಲ್ಲ, ಇದು ಹೀಗೆ ನೀವು ಸೈಡ್ಗೆ ಇಟ್ಬಿಟ್ರೆ ತಣ್ಣಗಾಗತ್ತಲ್ಲ, ಒಂದು ಹಾಫ್ ಆ್ಯನ್ ಅವರ್ ಇಡ್ಬೋದು, ಏನು ತೊಂದರೆ ಇಲ್ಲ. ಅಷ್ಟೊತ್ತಿಗೆ ನೀರು ತಣ್ಣಗಾಗಿರುತ್ತೆ. ಈ ಥರ ನೀವು ಗ್ಯಾಸ್ ಕಟ್ಟನ್ನು ಬಿಸಿ ನೀರಲ್ಲಿ ಹಾಕಿ ಇಡೋದ್ರಿಂದ ನಿಮ್ಗೆ ವಿತಿನ್ ಒಂದು half an hour, 15 minutes, half an hour ಒಳಗೆ ನೀವು ಅದನ್ನು ಆ ಕುಕ್ಕರನ್ನು ಯೂಸ್ ಮಾಡ್ಕೋಬೋದು, ಏನೂ ತೊಂದರೆ ಆಗಲ್ಲ. ಅದು ಮತ್ತು ಏರು ಆಚೆ ಹೋಗಲ್ಲ, ವಿಜಲು ಆಗುತ್ತೆ. ಎಷ್ಟೋ ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಖಂಡಿತವಾಗಿ ಇಷ್ಟ ಆಗುತ್ತೆ, ಈ ಟಿಪ್ಸ್ ಖಂಡಿತ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.